ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹಲವು ಕಾಲ ಹಂಸೆಯ ಸಂಗದಲ್ಲಿದ್ದರೆ ಬಕನು ಶುಚಿಯಾಗಬಲ್ಲುದೆ? ನಿಧಿ ನಿಧಾನದೊಳಗಿದ್ದರೇನು ಪಾಷಾಣ ಹೊನ್ನಾಗಬಲ್ಲುದೆ? ಕಲ್ಪತರುಗಳ ಸಂಗದಲ್ಲಿದ್ದರೇನು ಕೊರಡು ಫಲವಾಗಬಲ್ಲುದೆ? ಕಾಶಿ ಕ್ಷೇತ್ರದಲ್ಲಿ ಶುನಕನಿದ್ದರೇನು ಅದರ ಕ್ಷೀರ ಪಂಚಾಮೃತವಾಗಬಲ್ಲುದೆ? ಖಂಡುಗ ಹಾಲೊಳಗೆ ಇದ್ದಿಲ ಹಾಕಿದರೇನು ಬಿಳಿದಾಗಬಲ್ಲುದೆ? ಇದು ಕಾರಣ ಕೂಡಲ ಚನ್ನ ಸಂಗನ ಶರಣರ ಸನ್ನಿಧಿಯಲ್ಲಿದ್ದರೇನು ಅಸಜ್ಜನ ಸದ್ಭಕ್ತನಾಗಬಲ್ಲನೆ? ಇದೊಂದು ಚನ್ನಬಸವಣ್ಣವರ ವಚನ. ಶರಣರು ಲೋಕವನ್ನು ನೋಡುವ ದೃಷ್ಟಿಕೋನ ಇಲ್ಲಿದೆ. ವ್ಯಕ್ತಿ ದೊಡ್ಡವರ ಸಂಘದಲ್ಲಿ ಇದ್ದ ಮಾತ್ರಕ್ಕೆ ದೊಡ್ಡವನಾಗ್ತಾನೆ ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೆ ಚನ್ನಬಸವಣ್ಣವರು ಕೊಡುವಂಥ ದೃಷ್ಟಾಂತಗಳು ಹಂಸ ಮತ್ತು ಬಕಪಕ್ಷಿ, ನಿಧಿ ನಿಧಾನ ಮತ್ತು ಪಾಷಾಣ, ಕಲ್ಪತರು ಮತ್ತು ಕೊರಡು, ಶುನಕ ಮತ್ತು ಕ್ಷೀರ, ಹಾಲು ಮತ್ತು ಇದ್ದಿಲು. ಹಂಸ ಪಕ್ಷಿ ತಿಳಿನೀರಿನಲ್ಲಿ ವಿಹರಿಸ್ತಾ ಸ್ವಚ್ಛವಾಗಿ ಹೊಳಪುಳ್ಳದ್ದಾಗಿ ಕಾಣುತ್ತೆ. ಅದರ ಸಂಘದಲ್ಲೇ ಇದ್ದರೂ ಬಕಪಕ್ಷಿ ಹಂಸನಾಗಲಿಕ್ಕೆ ಸಾಧ್ಯ ಇಲ್ಲ. ಹಂಸ ಪಕ್ಷಿಯ ಮುಂದೆ ಹಾಲಿಗೆ ನೀರು ಬೆರೆಸಿ ಇಟ್ಟರೆ ಅದು ಹಾಲನ್ನು ಮಾತ್ರ ಸ್ವೀಕರಿಸ್ತಾ ಇದೆ ಅನ್ನುವಂಥ ನಂಬಿಕೆ ಇದೆ. ಹಂಸ ಕ್ಷೀರ ನ್ಯಾಯ ಅನ್ನುವಂಥ ನುಡಿಗಟ್ಟು ಬಳಕೆಯಲ್ಲಿದೆ. ಬಕಪಕ್ಷಿ ಉದ್ದನೆಯ ಕಾಲು, ಉದ್ದನೆಯ ಕೊರಳು ಮತ್ತು ಉದ್ದನೆಯ ಕೊಕ್ಕನ್ನು ಹೊಂದಿರುತ್ತೆ. ನೋಡಲಿಕ್ಕೆ ಹಂಸನಂತೆ ಕಂಡರೂ ಅದು ಹಂಸ ಅಲ್ಲ. ಈ ಬಕ ಮೀನು, ಕಪ್ಪೆ, ಹಲ್ಲಿ, ಹಾವು ಮತ್ತು ಕೀಟಗಳನ್ನು ತಿನ್ನುತ್ತದೆ. ಹಂಸ ಪಕ್ಷಿಯ ಜೊತೆಯಲ್ಲೇ ಬಕಪಕ್ಷಿ ಇದ್ದರೂ ಅದು ಯಾವತ್ತಿಗೂ ಹಂಸನಾಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಎರಡನೆಯ ನಿದರ್ಶನ ಹೂತಿಟ್ಟ ಸಂಪತ್ತು ಮತ್ತು ಪಾಷಾಣ. ಹಿಂದೆ ಅನೇಕ ಹಿರಿಯರು ನೆಲದಲ್ಲಿ ಬಂಗಾರ ಮತ್ತು ಬಂಗಾರದ ನಾಣ್ಯಗಳನ್ನು ಹೂತಿಡ್ತಾ ಇದ್ರು. ಪಾಷಾಣ ಅಂದರೆ ಅದು ಒಂದು ಸಹ ಭೂಮಿಯಲ್ಲಿ ಹೂತಿಟ್ಟಂಥ ಒಂದು ಕಲ್ಲು.
ಹಾಗಂತ ಆ ಕಲ್ಲು ಬಂಗಾರದ ಜೊತೆಗೆ ಇದ್ರೂ ಬಂಗಾರದ ಬೆಲೆ ಅದಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಬಂಗಾರದ ಗುಣ ಪಾಷಾಣಕ್ಕೆ ಇರೋದಿಲ್ಲ. ಪಾಷಾಣ ಅಂದರೆ ವಿಷ ಅಂತಲೇ ಅರ್ಥ ಇದೆ. ಬಂಗಾರ ಏನು ವಿಷ ಅಲ್ಲ, ಅದು ಒಂದು ಹೊಳಪುಳ್ಳ ಬೆಲೆ ಬಾಳುವ, ಬೇಕಾದಾಗ ಆಭರಣಗಳನ್ನು ತಯಾರಿಸುವಂಥ ಲೋಹ. ಬಂಗಾರದಿಂದ ಆಭರಣ ಮಾಡಿದ ಹಾಗೆ ಪಾಷಾಣದ ಶಿಲೆಯಿಂದ ಮಾಡಲಿಕ್ಕೆ ಬರಲ್ಲ. ಮುಂದಿನ ಉದಾಹರಣೆ ಕಲ್ಪತರು ಮತ್ತು ಕೊರಡು. ಕಲ್ಪತರು ಒಂದು ದೇವವೃಕ್ಷ ಅಂತ ಹೇಳ್ತಾರೆ. ಅದು ಬೇಡಿದ್ದನ್ನು ಕೊಡುವಂಥ ದೇವವೃಕ್ಷ. ಕೊರಡು ಅಂತಂದರೆ ಒಣಗಿದ ಕಟ್ಟಿಗೆ. ಅದು ಏನಂತಾನೆ ಕೊಡಬಲ್ಲದು? ಆ ಒಣಗಿದ ಕಟ್ಟಿಗೆ ಮತ್ತೆ ಚಿಗುರೊಡೆಯಲಿಕ್ಕೆ ಸಾಧ್ಯ ಇಲ್ಲ. ಕಲ್ಪತರುವೇ ಬೇರೆ, ಒಣಗಿದ ಕಟ್ಟಿಗೆನೇ ಬೇರೆ. ಬಸವಣ್ಣವರು ನೀನೊಲಿದರೆ ಕೊರಡು ಕೊನವುದಯ್ಯ ಅಂತ ಹೇಳಿದ್ದಾರೆ. ಅಂದರೆ ದೇವರ ಒಲಿಮೆ ಆದರೆ ಒಣಗಿದ ಕಟ್ಟಿಗೆ ಕೂಡ ಮತ್ತೆ ಚಿಗುರುತ್ತದೆ ಅಂತ ಅರ್ಥ. ಆದರೆ ಹೀಗೆ ಯಥಾವತ್ತಾದ ಅರ್ಥ ತೆಗೆದುಕೊಂಡ್ರೆ ಬಸವಣ್ಣನವರ ಆಶಯ ಈಡೇರೋದಿಲ್ಲ. ಯಾಕೆ ಅಂದರೆ ದೇವರ ಒಲಿಮೆ ಆದರೂ ಒಣಗಿದ ಕಟ್ಟಿಗೆ ಏನು ಚಿಗುರಲಿಕ್ಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಬಸವಣ್ಣವ್ರು ಹೇಳಿದ್ದು ಸುಳ್ಳ? ಖಂಡಿತ ಸುಳ್ಳಲ್ಲ. ಅಲ್ಲಿ ಬಸವಣ್ಣವ್ರು ಹೇಳಿರುವಂಥದ್ದು ಒಣಗಿದ ಕಟ್ಟಿಗೆ ಅಂತ ಅಲ್ಲ, ಅದು ಮನುಷ್ಯನ ಬದುಕನ್ನು ಕುರಿತು ಹೇಳಿದ್ದು. ಮನುಷ್ಯ ಎಷ್ಟೋ ಸಂದರ್ಭಗಳಲ್ಲಿ ಒಣಗಿದ ಕೊರಡಿನಂತೆ ಜೀವನ ನಡೆಸ್ತಾ ಇರ್ತಾನೆ. ಅವನಲ್ಲಿ ಎಷ್ಟೆಲ್ಲ ಸತ್ವ ಇದ್ರೂ ಅದನ್ನು ಅರ್ಥ ಮಾಡಿಕೊಳ್ಳದೆ ಜಡಜೀವಿಯಂತೆ ಬಾಳ್ತಾನೆ. ಅಂಥವನಿಗೆ ಗುರುವಿನ ಕರುಣೆ ಆಯಿತು ಅಂದರೆ ಅವನು ಜ್ಞಾನಿ ಆಗ್ತಾನೆ. ಆತ ತನ್ನ ಶಕ್ತಿ ಸಾಮರ್ಥ್ಯವನ್ನು ಅರ್ಥ ಮಾಡ್ಕೊಳ್ತಾನೆ. ಆಗ ಆತ ಕೊರಡಿನಂತೆ ಇರದೆ ಮತ್ತೆ ಜಂಗಮತ್ವವನ್ನು ಪಡ್ಕೊಳ್ತಾನೆ ಅನ್ನುವಂಥ ಅರ್ಥ ಇಲ್ಲಿದೆ. ಆದರೆ ಚನ್ನಬಸವಣ್ಣವ್ರು ಹೇಳುವಂಥದ್ದು ಈ ಅರ್ಥದಲ್ಲಿ ಅಲ್ಲ. ಕಟ್ಟಿಗೆ ಕಲ್ಪವೃಕ್ಷದ ಸಂಪರ್ಕದಲ್ಲೇ ಇದ್ರೂ ಅದರಂತೆ ಬೇಡಿದ್ದನ್ನು ಕೊಡುವಂಥ ಸಾಮರ್ಥ್ಯ ಆ ಕಟ್ಟಿಗೆಗೆ ಇರೋದಿಲ್ಲ. ಇನ್ನು ನಾಲ್ಕನೆಯ ನಿದರ್ಶನ ಶುನಕ ಮತ್ತು ಅದರ ಹಾಲು. ಶುನಕ ಅಂತಂದರೆ ನಾಯಿ. ಅದು ಕಾಶಿ ಕ್ಷೇತ್ರದಲ್ಲಿದೆ ಅಂತ ಅಂದ್ರೂ ಅದರ ಹಾಲನ್ನು ಪಂಚಾಮೃತಕ್ಕೆ ಬಳಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾಯಿಯ ಹಾಲು ದೇವರಿಗಲ್ಲ ದಿಂಡ್ರಿಗಲ್ಲ ಅನ್ನುವಂಥ ಗಾದೆ ಮಾತು ಹುಟ್ಕೊಂಡಿದೆ. ನಾಯಿ ಕಾಶಿ ಕ್ಷೇತ್ರದಲ್ಲೇ ಇರಲಿ, ನಮ್ಮ ಊರಲ್ಲೇ ಇರಲಿ, ಅದರ ಹಾಲನ್ನು ಯಾರೂ ದೇವರ ಅಭಿಷೇಕಕ್ಕೆ ಬಳಸೋದಿಲ್ಲ.
ಮತ್ತೊಂದು ಉದಾಹರಣೆ, ಹಾಲು ಮತ್ತು ಇದ್ದಿಲು. ಹಾಲಿನ ಬಣ್ಣ ಬಿಳುಪು, ಇದ್ದಿಲ ಬಣ್ಣ ಕಪ್ಪು. ಇದ್ದಿಲನ್ನು ಖಂಡುಗ ಹಾಲಿನಲ್ಲಿ, ಅಂದರೆ ಹಾಲಿನ ಪಾತ್ರೆಯಲ್ಲಿ ಅದ್ದಿದ್ರೂ ಅಥವಾ ಅದರೊಳಗೆ ಬಿಟ್ಟರೂ ಅದೇನೂ ತನ್ನ ಕಪ್ಪು ಬಣ್ಣವನ್ನು ಕಳ್ಕೊಂಡು ಬಿಳಿಯ ಬಣ್ಣವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆ ಇದ್ದಲು ಎಲ್ಲೇ ಇದ್ದರೂ ಇದ್ಲೇ. ಈ 5 ಉದಾಹರಣೆಗಳ ಮೂಲಕ ಚನ್ನಬಸವಣ್ಣವ್ರು ಹೇಳುವಂಥದ್ದು ತುಂಬ ಮಹತ್ವದ ಸಂಗತಿಯನ್ನು. ಒಬ್ಬ ದುಷ್ಟ ವ್ಯಕ್ತಿ ಸದಾ ಶರಣರ ಸಂಘದಲ್ಲೇ ಇದ್ದಾನೆ ಅಂದ ಮಾತ್ರಕ್ಕೆ ಆತ ಸಜ್ಜನನಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಸಜ್ಜನ ವ್ಯಕ್ತಿ ಸದ್ಭಕ್ತ ಆಗಲಿಕ್ಕೆ ಬೇಕಾದದ್ದು, ಅಂದರೆ ಸಜ್ಜನ ಮತ್ತು ಸದ್ಭಕ್ತ ಆಗಲಿಕ್ಕೆ ಬೇಕಾದದ್ದು ತನ್ನಲ್ಲಿ ಇರುವಂಥ ಅವಗುಣಗಳನ್ನು ಸದ್ಗುಣಗಳನ್ನು ಮಾಡಿಕೊಳ್ಬೇಕು ಅನ್ನುವಂಥ ಪ್ರಬಲವಾದಂಥ ಇಚ್ಛಾಶಕ್ತಿ. ಆ ಇಚ್ಛಾಶಕ್ತಿ ಇಲ್ಲದೇ ಇದ್ದರೆ ಆತ ಯಾರ ಒಡನಾಟದಲ್ಲಿದ್ದರೂ ಸದ್ಭಕ್ತ ಅಥವಾ ಸಜ್ಜನ ಆಗಲಿಕ್ಕೆ ಸಾಧ್ಯ ಇಲ್ಲ. ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಹೇಳಿರೋ ಹಾಗೆ ಆತ ಒಂದರ್ಥದಲ್ಲಿ ಮಠದೊಳಗಣ ಬೆಕ್ಕು ಇದ್ದ ಹಾಗೆ. ಮಠದೊಳಗೆ ಬೆಕ್ಕನ್ನು ಸಾಕಿದ್ದಾರೆ ಅಂದರೆ ಅದೇನೋ ಆ ಮಠದ ಸ್ವಾಮಿಗಳಂತೆ ಸಾತ್ವಿಕ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯನಾ? ಅದಕ್ಕೆ ನೀವು ಪ್ರತಿನಿತ್ಯ ಹಾಲು, ಅನ್ನ ಇತ್ಯಾದಿ ಅಮೃತವನ್ನೇ ಕೊಟ್ಟಿದ್ರೂ ಅಕಸ್ಮಾತ್ ಇಲಿಯನ್ನು ಕಂಡ್ರೆ ಠಣ್ಣನೆ ಜಿಗಿದು ಅದನ್ನು ಕಚ್ಚಿ ತಿನ್ನಲಿಕ್ಕೆ ಮುಂದಾಗುತ್ತೆ. ಇಲಿ ಅದರ ಆಹಾರ ಇಲಿಯ ಆಹಾರ ಅಲ್ಲ, ಬೆಕ್ಕಿನ ಆಹಾರ ಇಲಿ ಅಂತ ಬೆಕ್ಕು ಭಾವಿಸುತ್ತೆ. ಅದು ಮಾಂಸಾಹಾರಿಯೂ ಹೌದು, ಸಸ್ಯಾಹಾರಿಯೂ ಹೌದು. ಬೆಕ್ಕು ಮಠದಲ್ಲಿದ್ದ ಮಾತ್ರಕ್ಕೇ ಸಸ್ಯಾಹಾರಿ ಅನ್ಲಿಕ್ಕೆ ಆಗಲ್ಲ. ಅದರಂತೆ ದುರ್ಜನರು ಮಠದಲ್ಲೇ ಇರಲಿ, ಶರಣರ ಸಹವಾಸದಲ್ಲೇ ಇರಲಿ, ಅವರು ಎಂದೂ ತಮ್ಮ ಅವಗುಣಗಳನ್ನು, ದುರಭ್ಯಾಸಗಳನ್ನು ಬದಲಾಯಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟುಗುಣ ಸುಟ್ಟರೂ ಹೋಗುದು ಅನ್ನೋ ಹಾಗೆ ಕೆಲವರು ಎಲ್ಲೇ ಇದ್ದರೂ ತಮ್ಮ ದುರ್ಗುಣಗಳನ್ನು ದೂರ ಮಾಡ್ಕೊಳ್ಳೋದಿಲ್ಲ ಅನ್ನುವಂಥದ್ದು ಚನ್ನಬಸವಣ್ಣವರ ಸ್ಪಷ್ಟ ಅಭಿಪ್ರಾಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.